ಮಾಗಡಿ ತಾಲೂಕಿನಲ್ಲಿ ಕನ್ನಡ ರಥವನ್ನು ತಾಲೂಕು ಆಡಳಿತ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು ಅದ್ದೂರಿಯಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಯಾದ ಶರತ್ ಕುಮಾರ್, ಇಒ ಜೈಪಾಲ್, ಎಎಸ್ಐ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪದ್ಮನಾಭ್, ಪ್ರೊಫೆಸರ್ ಮುನಿರಾಜಪ್ಪ, ಆಶುಕವಿ ಡಾಕ್ಟರ್ ತೋಟದಮನೆ ಗಿರೀಶ್, ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್, ಕೊಂಡಳ್ಳಿ ಗಂಗರಾಜ್, ರಾಜಣ್ಣ ಸೇರಿದಂತೆ ಅನೇಕ ಸಂಘಟನೆಯ ಮುಖ್ಯಸ್ಥರು ಹಾಗೂ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬನ್ನಿ, ಹಂಗೆ ಬನ್ನಿ. ಅವ್ರ ಡ್ರೈವರೇ ಇಲ್ಲ ಡ್ರೈವರ್.
ಹೋಗ್ ನೀನು, ಹೋಗು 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 ಸರ್. ಸರ್, ಈ ಕಡೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು ನಾವು ಉಸಿರಾಡೋ.
ಸರ್, ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮ. ಇವತ್ತು ರಥ ಬಂದಿದೆ ಮಾಗಡಿ.
ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ವತಿಯಿಂದ, ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಉಸಿರಾಯಿತು ಕರ್ನಾಟಕ ಉಸಿರಾಗಲಿ Kannada ಒಂದು ಒಂದು ಶೀರ್ಷಿಕೆ ಅಡಿಯಲ್ಲಿ ಒಂದು ಕನ್ನಡ ರಥ ಮಾಗಡಿ ತಾಲೂಕಿಗೆ ಬಂದಿದೆ. ಇದು ಸುಮಾರು ಈ ಹಿಂದೆ ಸುಮಾರು ಜಿಲ್ಲೆಗಳಲ್ಲಿ ಸಂಚರಿಸಿ ಇದು ಬಂದಿದೆ. ಇದರ ಉದ್ದೇಶ ಏನಪ್ಪ ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಅಂದಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸರವರು ಆ ಹಂಪಿ ಕಲ್ಲಿ ಹಂಪಿಯಲ್ಲಿ ಕಲ್ಲಿನ ರಥೋತ್ಸವದ ಬಳಿ ಮೈಸೂರಿಂದ ಕರ್ನಾಟಕ ಅಂತ ಹೆಸರು ನಾಮಾಂಕಿತ ಮಾಡಿದರು. ಆ ಒಂದು ಉದ್ದೇಶದಿಂದ ಇದೊಂದು ಆ, ಐವತ್ತು ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ಇದೊಂದು ಕನ್ನಡ ರಥವನ್ನು ವಿವಿಧ ಜಿಲ್ಲೆಗಳಲ್ಲಿ, ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಸಂಚರಿಸಿ ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಅದು. ಅದೇ ರೀತಿ ಮತ್ತು ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಶಾಲೆಗಳಲ್ಲಿ ದಾಖಲಾತಿಗಳ ಸ- ಸಂಖ್ಯೆ ಕಮ್ಮಿ ಆಗ್ತಿದೆ. ಅದ್ರ ಬಗ್ಗೆನೂ ಕನ್ನಡ ಮತ್ತು ಕಲಿಯೋರ ಸಂಖ್ಯೆನೂ ಮಾತಾಡೋ ಸಂಖ್ಯೆನೂ ಕಮ್ಮಿ ಆಗ್ತಿದೆ. ಇದ್ರ ಬಗ್ಗೆ ಹೆಚ್ಚಿನ ಒಂದು ಅರಿವು ಮೂಡಿಸೋ ಕಾರ್ಯಕ್ರಮವಾಗಿ ಇದನ್ನು ಹಮ್ಮಿಕೊಂಡಿದ್ದೇವೆ.
ಆ, ದಯಾಮಯ ಶ್ರೀ ರಂಗನಾಥ ಸ್ವಾಮಿಯ ಅನುಗ್ರಹದಿಂದ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ಸಂಚರಿಸ್ಕೊಂಡು ಬಂದಿರುವಂತಕ್ಕಂಥ ಹಂಪಿಯ ಮಾದರಿಯ ಕಲ್ಲಿನ ರಥವನ್ನ ಮಾಗಡಿ ತಾಲೂಕಿನಲ್ಲಿ ಎಲ್ಲ ನಮ್ಮ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನಮ್ಮ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ಶಾನ್ಭೋಗನಹಳ್ಳಿಯಲ್ಲಿ ಗೌರವಯುತವಾಗಿ ತಾಯಿ ಭುವನೇಶ್ವರಿಯ ರಥವನ್ನ ನಾವೆಲ್ಲರೂ ಕೂಡ ನಮ್ಮ ತಾಲೂಕಿನ ಜನರ ಪರವಾಗಿ ನಾವು ಅಲ್ಲಿನ ಆರತಿಯನ್ನ ಬೆಳಗಿ ಸ್ವಾಗತಿಸಿದ್ದೇವೆ. ಇವತ್ತು ಮಾಗಡಿ ತಾಲೂಕಿನಲ್ಲಿ ಈಗ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಮೊದಲ ಪೂಜೆಯನ್ನ ಪಡೆದು ಈ ರಥ ನಮ್ಮ ತಾಲೂಕಿನ ಪ್ರಮುಖ ಬೀದಿಗಳಲ್ಲಿ ಮತ್ತೆ ಕುದೂರುಗಳಲ್ಲಿ ಸಂಚರಿಸಿ ಏನು ಆ, ಕರ್ನಾಟಕಕ್ಕೆ Kannada ಅಂತ ಹೆಸರನ್ನ ನಾಮಕರಣ ಮಾಡಿದ್ರು ಅವತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವರಾಜು ಅರಸರವರು, ಅದರ ನೆನಪನ್ನ ಮರುಕಳಿಸುವಂತಕ್ಕಂಥ ಕೆಲಸವನ್ನ ನಮ್ಮ ತಾಲೂಕಿನಲ್ಲೂ ಕೂಡ ಏನು ಸರ್ಕಾರದ ಆಶಯಗಳಿದ್ದಾವೆ, ಆ ಈ ರಥವನ್ನ ಯಾಕೆ ಮಾಡಿದ್ದಾರೆ, ಈ ರಥದ ಒಂದು ಉದ್ದೇಶಗಳೇನು, ಅವುಗಳನ್ನ ಈಡೇರಿಸುವಂತಕ್ಕಂಥ ಕೆಲಸವನ್ನ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳು ಮತ್ತು ಮಾನ್ಯ ಶಾಸಕರ ಮಾರ್ಗದರ್ಶನವನ್ನ ತಗೊಂಡು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತು ಇ ಒ ಸಾಹೇಬರು ಮತ್ತು Kannada ಸಂಸ್ಕೃತಿ ಇಲಾಖೆ ಮತ್ತು Kannada ಸಾಹಿತ್ಯ ಪರಿಷತ್ತು ಜೊತೆಗೆ ವಿವಿಧ Kannada ಪರ ಸಂಘಟನೆಗಳು ಮತ್ತು ನಮ್ಮ ಎಲ್ಲ Kannada ಮನಸ್ಸುಗಳನ್ನ ನಾವು ಆ, ಒಂದೆಡೆ ಕಲೆ ಹಾಕಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಮಾಗಡಿ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ಎಲ್ಲರಿಂದ ಕೂಡ ಯಶಸ್ವಿಯಾಗುತ್ತೆ ಅಂತ ಭಾವಿಸಿ, ಜೊತೆಗೆ Kannada ಕಲ್ಸೋ ಕಟ್ಟುವಂತಕ್ಕಂಥ ಕೆಲಸವನ್ನ ಮಾಗಡಿ ತಾಲೂಕಿನಲ್ಲಿ ಆ, ಕೆಂಪೇಗೌಡ ನಗರಿನಲ್ಲಿ ಏನು ಕೆಂಪೇಗೌಡರು ಕೂಡ ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಜರು, ಇದು ಕೂಡ ವಿಜಯನಗರ ವಿರೂಪಾಕ್ಷ ದೇವಾಲಯದಿಂದನೇ ಕೂಡ ಈ ರಥ ನಮಗೆ ಬಂದಿದೆ. ಕೆಂಪೇಗೌಡರು ಕೂಡ ಆ, ಇಲ್ಲಿ ವಿಜಯನಗರದ ಒಂದು ಸಾಮಂತರಾಗಿ ಮಾಗಡಿಯನ್ನ ಕಟ್ಟಿದವರು. ಆ ನಾಡಿನಲ್ಲಿ ಕಲ್ಲಿನ ರಥ ಇವತ್ತು ಮಾಗಡಿಯ ಬೀಡಲ್ಲಿ ಆ, ಸಾಕ್ತಾ ಇರುವಂತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಹೆಮ್ಮೆ. ವಿಜಯನಗರ ಸಾಮ್ರಾಜ್ಯದ ಆಡಳಿತದ ನೆನಪನ್ನ ನಮ್ಗೆ ಮತ್ತೆ ಇಲ್ಲಿ ತಂದುಕೊಡುವಂತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ತಾಯಿ ಭುವನೇಶ್ವರಿ ತಾಯಿ ನಮ್ಮ ಮಾಗಡಿ ತಾಲೂಕು ಕರ್ನಾಟಕ ರಾಜ್ಯಕ್ಕೆ ಸುಭಿಕ್ಷವಾಗಿ ಮಳೆ ಬೆಳೆಗಳನ್ನಾಗುವಂತಕ್ಕಂಥ ಆ, ಆಶೀರ್ವಾದವನ್ನ ಮಾರ್ಗದರ್ಶನವನ್ನ ಕೊಡ್ಲಿ ಅಂತ ಹೇಳ್ತಾ ಕನ್ನಡವನ್ನ ಉಳ್ಸೋಣ, ಕನ್ನಡವನ್ನ ಬೆಳೆಸೋಣ. ಅತಿ ಹೆಚ್ಚು ನಮ್ಮ ತಾಯಿ ಭಾಷೆ, ನಮ್ಮ ಮಾತೃಭಾಷೆ, ತಾಯಿ ಹೇಳ್ಕೊಟ್ಟಕ್ಕಂಥ ಭಾಷೆಯನ್ನ ನಾವು ಆ, ಕಾಪಾಡಿ ಮುಂದಿನ ಪೀಳಿಗೆಗೆ ಕೊಂಡೊಯ್ಯಿ ಕೊಂಡೊಯ್ದು ಕನ್ನಡಕ್ಕೆ ಒಂದು ಉನ್ನತ ಸ್ಥಾನವನ್ನ ಕೊಡುವಂತಕ್ಕಂಥ ಕೆಲಸವನ್ನ ಮಾಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Kannada ರಥಕ್ಕೆ ಮಾಗಡಿಯ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿದ್ದೇವೆ. Kannada ಕೇವಲ ಒಂದು ಭಾಷೆ ಅಲ್ಲ, ಅದೊಂದು ಸಂಸ್ಕೃತಿ. ಕನ್ನಡದ ಆದಿಕವಿ ಪಂಪ ಮಾನವ ಕುಲ ತಾನೊಂದೇ ವಲಂ ಎಂದರೆ, ಕುವೆಂಪುರವರು ವಿಶ್ವ ಮಾನವ ಸ ಚೇತನವನ್ನು ಹೇಳಿದವರು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆಯದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಎಂಬ ಅವರ ನುಡಿಗಳನ್ನು ಸ್ಮರಿಸುತ್ತಾ Kannada ಭಾಷೆ ಸಾಹಿತ್ಯವನ್ನು ಉಳಿಸೋದಕ್ಕೆ Kannada ಭಾಷೆಯನ್ನು, Kannada ಸಂಸ್ಕೃತಿಯನ್ನು ಮಕ್ಕಳಲ್ಲಿ ನಾವು ಬೆಳೆಸಬೇಕಾದಂಥ ಅನಿವಾರ್ಯತೆ ಇವತ್ತಿಗಿದೆ. ಅದು ಬೆಳೆದ್ರೆ ಉತ್ತಮವಾದಂಥ ವ್ಯಕ್ತಿಗಳಾಗಿ ರೂಪವಾಗ್ತಾರೆ ಹೊರತು Kannada ಭಾಷೆಯನ್ನು ಬಿಟ್ಟರೆ, Kannada ಸಂಸ್ಕೃತಿಯನ್ನು ಬಿಟ್ಟರೆ ವ್ಯಕ್ತಿತ್ವ ರೂಪಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಬಗ್ಗೆ ನಾವೆಲ್ಲರೂ ಕೂಡ ಅರಿತು Kannada ಭಾಷೆ ಮತ್ತು ಸಾಹಿತ್ಯವನ್ನು ಸಮೃದ್ಧವಾಗಿ ಈ ನಾಡಿನಲ್ಲಿ ಬೆಳೆಸುವಂಥ ಅಪೂರ್ವವಾದ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು. ಇದು ಎಲ್ಲರ ಜವಾಬ್ದಾರಿ. ನಮಸ್ಕಾರ.
ಏನು ಈ ದಿವಸ ರಾಜ್ಯ ಸರ್ಕಾರ ನಮ್ಮ ಕನ್ನಡ ತೇರನ್ನ ನಮ್ಮ ಮಾಗಡಿಗೆ ತಂದುಕೊಟ್ಟಿದೆ. ನಾವು ಅದ್ಭುತವಾದ ಒಂದು ಆಡಳಿತ ಮಂಡಳಿಯಿಂದ ಅದ್ಭುತವಾದ ಸ್ವಾಗತವನ್ನ ಕೋರಿದ್ದೇವೆ. ಅದೇ ರೀತಿ ಎಲ್ಲ ಕನ್ನಡದ ಮನಸ್ಸುಗಳು ಕೂಡ ಇವತ್ತು ಒಂದಾಗಿ ಈ ಕನ್ನಡದ ತೇರನ್ನು ಎಳೆಯುವಂತ ಕಾರ್ಯವನ್ನ ಮಾಡಿದ್ದಾರೆ. ಏನು ಹಿಂದೆ ದೇವರಾಜ ಅರಸು ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯ ಅಂತೇಳಿ ಏನು ನಾಮಕರಣಗೊಂಡಂತ ಸಂದರ್ಭ, ಈ ಹಿಂದಿಗೆ ಈ ಇದಕ್ಕೆ ಐವತ್ತು ವರ್ಷಗಳು ಏನು ಕಳೆದಿವೆ, ಅದನ್ನ ನೆನಪು ಮಾಡುವಂತ ಏನು ಹಂಪಿ ಕಲ್ಲಿನ ರಥದ ಮೂಲಕ ಏನು ಇವತ್ತು ನಮ್ಮ ಮಾಗಡಿಗೆ ಭುವನೇಶ್ವರಿ ಆಗಮಿಸಿದ್ದಾಳೆ, ಇದು ನಮಗೆ ಹೆಮ್ಮೆಯ ತರುವಂತ ವಿಚಾರ. ಸರ್ಕಾರವೂ ಕೂಡ ನಾವು ಅಭಿನಂದನೆಯನ್ನ ಕೂಡ ಸಲ್ಲಿಸ್ತಿದ್ದೇವೆ. ಅದೇ ರೀತಿ ಎಲ್ಲ ಕನ್ನಡ ಮನಸ್ಸುಗಳು, ಕನ್ನಡ ಪರ ಸಂಘಟನೆಗಳು, ಮತ್ತೆ ಶಾಲಾ ಮಕ್ಕಳುಗಳು, ಮತ್ತೆ ಎಲ್ಲ ಕನ್ನಡ ಆಡಳಿತ ವರ್ಗ ಇದಕ್ಕೆ ಸಂಪೂರ್ಣ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ. ಎಲ್ಲರಿಗೂ ಕೂಡ ನಾವು ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ.
ಎಲ್ಲ ತಾಲೂಕಿನ ರೈತ ಬಾಂಧವರಿಗೆ, ಸಾರ್ವಜನಿಕರಿಗೆ, ಎಲ್ಲ ವರ್ಗದ ಜನಾಂಗ ನಮಸ್ಕಾರ. ಇವತ್ತು ಕನ್ನಡ ತೇರು ನಮ್ಮ ಮಾಗಡಿ ತಾಲೂಕು ಬಂದಿದೆ. ಏನು ಸನ್ಮಾನ್ಯ ದೇವರಾಜ ಅರಸರವರು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲೇ ಮೈಸೂರು ಸಂಸ್ಥಾನ ಇದ್ದಾಗ ಕನ್ನಡ ರಾಜ್ಯ ಕನ್ನಡ ರಾಜ್ಯೋತ್ಸವ ಅಂತ ಹೆಸರಿಟ್ಟು ಇಂದು ಈ ಸರ್ಕಾರದಲ್ಲಿ ಹಂಪಿಯಲ್ಲಿ ಇದನ್ನ ರಥೋತ್ಸವ ಮಾಡಿ ಚಾಲನೆ ಕೊಟ್ಟಿದ್ದಾರೆ. ಅದು ಎಲೆಕ್ಷನ್ ದೃಷ್ಟಿ ಇದರಿಂದ ಇಂದು ಮಾಗಡಿ ತಾಲೂಕು ಸ್ವಲ್ಪ ಲೇಟಾಗಿ ಬಂದಿದೆ. ಇದನ್ನು ಎಲ್ಲ ತಾಲೂಕಿನ ಸಂಘಟನೆಗಳು, ಕನ್ನಡ ಅಭಿಮಾನಿಗಳು, ರೈತ ಬಾಂಧವರು, ಮಾನ್ಯ ಎಲ್ಲ ವರ್ಗದ ಅಧಿಕಾರಿಗಳು ಸಹ ಇವತ್ತು ತಹಶೀಲ್ದಾರ್ ಸಮೇತ ಮಾನ್ಯ ಶಾಸಕರು, ಮಾಜಿ ಶಾಸಕರು ಸೇರಿ ಇದನ್ನು ಬರ್ಮಾಡ್ಕೊಳ್ತಿರೋದು ಎಲ್ಲರಿಗೂ ಸಂತೋಷ ವಿಚಾರ. ಇದೇ ರೀತಿ ಕನ್ನಡ ಬೆಳೀಲಿ, ನಮ್ಮ ರಾಜ್ಯದಲ್ಲಿ ಉಳಿಲಿ. ಅದ್ರ ಜೊತೆಗೆ ದಿನೇ ಒಂದು ತಿಂಗಳಲ್ಲ, ನವೆಂಬರ್ ತಿಂಗಳಲ್ಲ, ದಿನ ನಮ್ಮ ರಾಜ್ಯ, ನಮ್ಮ ಭಾಷೆ ಅನ್ನೋದು ಅಭಿಮಾನ ಎಲ್ಲ ವರ್ಗದ ಜನಗಳಲ್ಲಿ ಮತ್ತು ಯುವಕರಲ್ಲಿ, ಸಾರ್ವಜನಿಕರಲ್ಲಿ ಮೂಡಬೇಕು. ಅವಾಗ ನಮ್ಮ ಕನ್ನಡ ಬೆಳೆಯಲು ಮತ್ತು ಉಳಿಸಲು ಸಾಧ್ಯವಾಗುತ್ತೆ. ಇವತ್ತು ಇಲ್ಲಿ ಬಂದು ಬಂದಿರತಕ್ಕಂಥ ರಥವನ್ನು ನಾವು ರೈತ ಸಂಘದ ವತಿಯಿಂದ ಸಹ ಎಲ್ಲ ಸಂಘಟನೆಗಳು ಸ್ವಾಗತಿಸಿದ್ದೇವೆ. ಇದಕ್ಕೆ ತುಂಬ ಸಂತೋಷವಾಗ್ತದೆ. ರಥ ಇದೇ ರೀತಿ ಮುಂದುವರೆದು ಯಶಸ್ಸಿನ ಗತಿ ಕಡೆ ಸಾಗಲಿ ಅಂತ ಹಾರೈಸ್ತೀವಿ.